Praise the Lord, shalom. ಜೀವವಾಕ್ಯವೆಂಬ ನನ್ನ ಚಾನಲಿಗೆ ನಿಮಗೆ ಸ್ವಾಗತ. ದಯಮಾಡಿ ವಾಕ್ಯವನ್ನು ಕೊನೆವರೆಗೂ ಕೇಳಿಸಿಕೊಳ್ಳ್ರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನೋಂದಾಯಿಸಿಕೊಳ್ಳ್ರಿ, ಇತರರ ಒಡನೆ ಹಂಚಿಕೊಳ್ಳ್ರಿ. ನಮ್ಮ ದೇವರು ಒಳ್ಳೆಯವನು, ನಮ್ಮ ತಂದೆಯಾದ ದೇವರು, ನಮ್ಮ ಯೇಸುವು ಒಳ್ಳೆಯವನು ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಅದನ್ನು ನಾವು ಅನೇಕ ಸಾರಿ ಓದಿದ್ದೇವೆ, ಕೇಳಿಸಿಕೊಂಡಿದ್ದೇವೆ, ಅದನ್ನು ಹಿಡಿದುಕೊಂಡು ಪ್ರಾರ್ಥನೆ ಮಾಡಿದ್ದೇವೆ. ದೇವರು ಒಳ್ಳೆಯವನು ಅಂತ ನಾವು ಅನೇಕ ಸಾರಿ ಹಾಡುಗಳನ್ನು ಕೂಡ ನಾವು ಹಾಡಿದ್ದೇವೆ. ನಮ್ಮ ಜೀವಿತಗಳಲ್ಲಿ ಎಲ್ಲವೂ ಸರಿಯಾಗಿ ನಡೀತಿರುವಾಗ, ಎಲ್ಲವೂ ಒಳ್ಳೆಯದಾಗಿರುವಾಗ ನಮ್ಮ ದೇವರು ಒಳ್ಳೆಯವನು ಅಂತ ನಂಬುವಂಥದ್ದು, ಅದನ್ನು ಹೇಳುವಂಥದ್ದು, ಅದರಲ್ಲಿ ಸಂತೋಷ ಪಡುವಂಥದ್ದು ಬಹಳ ಸರಳ ಅನಿಸತ್ತೆ. ಬಹಳ ಸಲೀಸಾಗಿ ನಾವು ಅದನ್ನು ಮಾಡ್ಬೋದು. ಆದರೆ ನಮ್ಮ ಜೀವಿತಗಳಲ್ಲಿ ಏನಾದರೂ ತಪ್ಪಾದದ್ದು ನಡೆಯುವಾಗ, ನಾವು ಅಪೇಕ್ಷೆ ಮಾಡದೇ ಇರುವಂಥದ್ದು, ಅನಿರೀಕ್ಷಿತವಾದ ಸಂಗತಿಗಳು ನಮ್ಮ ಜೀವಿತದಲ್ಲಿ ನಡೆಯುವಾಗ, ಅಂಥವುಗಳನ್ನು ನಾವು ಎದುರಿಸುವಂಥದ್ದು ಬರುವಾಗ, ನಮ್ಮ ದೇವರು ನಿಜವಾಗಲೂ ಒಳ್ಳೆಯವನು ಹೌದೋ ಅಲ್ವೋ, ನಾನು ದೇವರ ವಾಕ್ಯದಲ್ಲಿ ದೇವರು ಒಳ್ಳೆಯವನು ಅಂತ ನಾನು ಓದಿದ್ದು, ಅದನ್ನು ನಂಬಿದ್ದು, ಅದನ್ನು ನಾನು ತಿಳಿದುಕೊಂಡಿದ್ದು, ನಾನು ಅರಿಕೆ ಮಾಡಿದ್ದು, ಅದು ನಿಜವಾಗ್ಲೂ ಹೌದೋ ಅಲ್ವೋ ಎಂಬುವಂಥ ಪ್ರಶ್ನೆಗಳು, ಆಲೋಚನೆಗಳು ನಮಗೆ ಬರ್ತವೆ. ಆವಾಗ ಇಂಥ ಸ್ಥಿತಿಗತಿಗಳಲ್ಲಿ ನನ್ನ ದೇವರು ಒಳ್ಳೆಯವನು ಅಂತ ಹೇಳಿ ನಂಬುವಂಥದ್ದು, ಅದನ್ನು ಅರಿಕೆ ಮಾಡುವಂಥದ್ದು, ಅದರಲ್ಲಿ ನಂಬಿಕೆ ಇಟ್ಟು ನಾನು ಮುಂದುವರಿಯುವಂಥದ್ದು ಅನೇಕ ಸಾರಿ ನಮಗೆ ಕಠಿಣ ಅನಿಸಬಹುದು. ದೇವರು ಒಳ್ಳೆಯವನು ಹೌದೋ ಅಲ್ವೋ ಎಂಬುವಂಥ ಒಂದು ಸಂಶಯ ಕೂಡ ನನ್ನ ಮನಸ್ಸಿನಲ್ಲಿ ಬರಬಹುದು ಮತ್ತು ನಾವು ಮಾತಾಡಲಿಕ್ಕೆ ಕೂಡ ಪ್ರಾರಂಭಿಸಬಹುದು. ಏನಂದರೆ, ನನ್ನ ದೇವರು, ನಾನು ನಂಬಿರುವಂಥ ದೇವರು ಒಳ್ಳೆಯವನು ಅಲ್ಲ, ಅದು ಸುಮ್ಮನೆ ನಾನು ಓದಿದ್ದೇನಲ್ಲ, ಅದು ಓದೋದಕ್ಕೆ ಮಾತ್ರ ಸೀಮಿತವಾಗಿದೆ ಅಂತ ಹೇಳಿ. ಹೀಗೆ ಮಾಡುವುದರ ಮೂಲಕ ನಮ್ಮ ದೇವರು ಒಳ್ಳೆಯವನು ಹೌದೋ ಅಲ್ವೋ ಅನ್ನುವಂಥದ್ದನ್ನು ನಮ್ಮ ಸ್ಥಿತಿಗತಿಗಳನ್ನು ಆಧಾರವಾಗಿ ಇಟ್ಟುಕೊಂಡು ನಾವು ನಿರ್ಧರಿಸ್ತೇವೆ, ನಮ್ಮ ದೇವರು ಒಳ್ಳೆಯವನು ಹೌದೋ ಅಲ್ವೋ ಎಂಬುದಾಗಿ. ನಮ್ಮ ಸ್ಥಿತಿಗತಿಗಳನ್ನು ಆಧಾರ ಮಾಡಿಕೊಂಡು ಅಥವಾ ಆಧಾರವಾಗಿ ಇಟ್ಟುಕೊಂಡು, ಹೌದು, ನಾನು ನಂಬಿರುವಂಥ ಯೇಸುವು ನಮ್ಮ ತಂದೆಯಾದ ದೇವರು ಒಳ್ಳೆಯವನು ಅಥವಾ ಆತನು ಒಳ್ಳೆಯವನು ಅಲ್ಲ ಎಂಬುದಾಗಿ ನಾವು ಇದನ್ನು ಆಧಾರ ಮಾಡಿಕೊಂಡು, ನಮ್ಮ ಸ್ಥಿತಿಗತಿಗಳನ್ನು ಆಧಾರ ಮಾಡಿಕೊಂಡು ಈ ಥರ ದೇವರ ಒಳ್ಳೆಯತನದ ಕುರಿತು ನಾವು ಎಂದೂ ನಿರ್ಧರಿಸಬಾರದು. ಯಾಕೆಂದರೆ ನನ್ನ ಜೀವಿತದಲ್ಲಿ ದೇವರಿಂದ ಏನಾದರೂ ಒಳ್ಳೆಯದು ನಡೆಯುವಾಗ, ನಡೆದ ಮೇಲೆ ದೇವರು ಒಳ್ಳೆಯವನಾಗುವುದಲ್ಲ, ದೇವರು ಮೊದಲಿನಿಂದಲೂ ಒಳ್ಳೆಯವನು. ನಮ್ಮ ದೇವರು ಆದಿಯಿಂದಲೂ ಒಳ್ಳೆಯವನು. ಒಳ್ಳೆಯತನ ಆತನ ಸ್ವಭಾವ, ಆತನು ಒಳ್ಳೆಯವನು ಅನ್ನುವಂಥದ್ದು ಆತನ ಸ್ವಭಾವ, ಆತನ ವ್ಯಕ್ತಿತ್ವವಾಗಿದೆ. ಅದಕ್ಕೆ ನಮ್ಮ ಜೀವಿತದಲ್ಲಿ ಒಳ್ಳೆಯದು ನಡೆದರೆ ಅಷ್ಟೇ ಆತನು ಒಳ್ಳೆಯವನು ಅಂತ ನಾವೆಂದೂ ನಿರ್ಧರಿಸಬಾರದು. ನನ್ನ ಜೀವಿತದಲ್ಲಿ ಒಳ್ಳೆಯದು ನಡೀತಿರಲಿ, ಕೆಟ್ಟದ್ದು ನಡೀತಿರಲಿ, ನನ್ನ ದೇವರು ಮೊದಲಿಂದಲೂ ಒಳ್ಳೆಯವನಾಗಿರುವ ಕಾರಣ ಕೆಟ್ಟದ್ದು ನಡೆದ ಮೇಲೆ ಆತನಿಗೆ ಕೆಟ್ಟವನು, ನನ್ನ ಜೀವನದಲ್ಲಿ ಒಳ್ಳೆಯದು ನಡೆದ ಮೇಲೆ ಆತನು ಒಳ್ಳೆಯವನಾದನು, ಆ ಥರ ಅಲ್ಲ. ನಮ್ಮ ದೇವರು ಮೊದಲಿನಿಂದಲೂ ಒಳ್ಳೆಯವನು, ಆದಿಯಿಂದಲೂ ಒಳ್ಳೆಯವನಾಗಿದ್ದಾನೆ. ದೇವರ ಮಕ್ಕಳಾದ ನಾವು ನಮ್ಮ ಜೀವಿತದಲ್ಲಿ ಇವತ್ತು ಏನು ನಡೀತಾ ಇದೆ ಅದನ್ನು ಹಾಗೂ ನಾವು ಎದುರಿಸ್ತಿರುವಂಥ ಸಮಸ್ಯೆಗಳು, ಹಾದು ಹೋಗುತ್ತಿರುವಂಥ ಸ್ಥಿತಿಗತಿಗಳು, ನಮ್ಮ ಕುಟುಂಬದಲ್ಲಿ ಏನು ನಡೀತಾ ಇದೆ, ನಮ್ಮ ಮನೆಯಲ್ಲಿ ಏನು ನಡೀತಾ ಇದೆ, ನಮ್ಮ ಸುತ್ತಮುತ್ತಲೂ ಏನು ನಡೀತಾ ಇದೆ, ನಮ್ಮ ಅಂತರ್ಯದಲ್ಲಿ, ನಮ್ಮ ಹೃದಯ, ನಮ್ಮ ಮನಸ್ಸಿನಲ್ಲಿ ಏನು ನಡೀತಾ ಇದೆ, ಇವೆಲ್ಲವುಗಳನ್ನು, ಅವು ಕೆಟ್ಟವುಗಳಾಗಿರ್ಬೋದು, ಒಳ್ಳೆಯವುಗಳಾಗಿರ್ಬೋದು, ಇಂಥವುಗಳನ್ನು ಅಳತೆಗೋಲನ್ನಾಗಿ ಮಾಡಿಕೊಂಡು ದೇವರ ಒಳ್ಳೆಯತನವನ್ನು ನಾವು ಎಂದೂ ಅಳಿಬಾರದು. ನನ್ನ ಆಲೋಚನೆ, ನನ್ನ ಅನಿಸುವಿಕೆ, ನನ್ನ ಸ್ಥಿತಿಗತಿಗಳು, ನಾನೇನೆಲ್ಲ ಹಾದು ಹೋಗುತ್ತಾ ಇದ್ದೇನೆ, ನನ್ನ ಆಂತರ್ಯದಲ್ಲಿ, ನನ್ನ ಹೃದಯದಲ್ಲಿ ಏನು ನಡೀತಾ ಇದೆ, ನನ್ನ ಜೀವಿತದಲ್ಲಿ ಏನು ನಡೀತಾ ಇದೆ, ನನ್ನ ಮನೆಯಲ್ಲಿ, ನನ್ನ ಕುಟುಂಬದಲ್ಲಿ ಏನು ನಡೀತಾ ಇದೆ, ಇದನ್ನು ಆಧಾರವಾಗಿ ಇಟ್ಟುಕೊಂಡು ದೇವರು ಒಳ್ಳೆಯವನು ಹೌದೋ ಅಲ್ವೋ ಅಂತ ನಾವು ನಿರ್ಧರಿಸದೆ ದೇವರ ವಾಕ್ಯವನ್ನು ಮಾತ್ರ ಆಧಾರವನ್ನಾಗಿ ಇಟ್ಟುಕೊಂಡು ನಮ್ಮ ದೇವರು ಒಳ್ಳೆಯವನು ಹೌದೋ ಅಲ್ಲವೋ ಎಂಬುದಾಗಿ ನಾವು ಅದನ್ನು ನಿರ್ಧರಿಸಬೇಕು. ವಾಕ್ಯದ ಮೂಲಕ ನಮ್ಮ ದೇವರು ಒಳ್ಳೆಯವನೇ ಅಂತ ತಿಳಿದುಕೊಂಡು ದೃಢವಾಗಿ ನನ್ನ ದೇವರು ಒಳ್ಳೆಯವನೇ, ನನ್ನ ಸ್ಥಿತಿಗತಿಗಳು ಹೇಗಿದ್ದರೂ, ನನ್ನ ಆಲೋಚನೆಗಳು, ನನಗೆ ಅನಿಸುವಿಕೆಗಳು ಏನೇ ಇದ್ದರೂ ಕೂಡ ನನ್ನ ದೇವರು ಒಳ್ಳೆಯವನೇ ಅಂತ ಹೃದಯಪೂರ್ವಕವಾಗಿ ದೃಢವಾಗಿ ಸ್ಥಿರಚಿತ್ತತೆಯಿಂದ ನಾವು ನಂಬಿದವರಾಗಿ ನಾನು ದೇವರ ಒಳ್ಳೆಯತನವನ್ನು ನನ್ನ ಜೀವನದಲ್ಲಿ ನಾನು ನೋಡಿಯೇ ನೋಡುತ್ತೇನೆ ಎಂಬುವಂಥ ನಂಬಿಕೆ ಭರವಸೆಯಿಂದ ನಾವು ಜೀವಿಸಬೇಕು. ನಮ್ಮ ದೇವರು ಒಳ್ಳೆಯವನು ಅಂತ ಹೇಳಿ ನಾವು ಆತನಿಗೆ ನೀನು ಒಳ್ಳೆಯ ದೇವರು, ಒಳ್ಳೆ ತಂದೆ ಆಗಿದ್ದೀಯಪ್ಪ ಅಂತ ಹೇಳಿ ನಾವು ಆತನಿಗೆ ಈಗ ಬಿರುದು ಕೊಡಬೇಕು ಅಂತ ಅವನು ಕಾಯ್ತಾ ಕೂತ್ಕೊಂಡಿಲ್ಲ. ಏಕೆಂದರೆ ಅವನು ಮೊದಲಿಂದಲೂ ಒಳ್ಳೆಯವನಾಗಿದ್ದಾನೆ. ಅದು ಆತನ ಸ್ವಭಾವ, ಆತನ ಗುಣ, ಆತನ ವ್ಯಕ್ತಿತ್ವವಾಗಿದೆ. ಅದಕ್ಕೆ ನಮ್ಮ ಸ್ಥಿತಿಗತಿಗಳ ಅನುಸಾರವಾಗಿ ದೇವರು ಒಳ್ಳೆಯವನು ಅಥವಾ ದೇವರು ಕೆಟ್ಟವನು ಅಂತ ಹೇಳಿ ನಾವು ನಿರ್ಧರಿಸಬಾರದು. ನಾವು ನಿರ್ಧರಿಸುವುದರ ಮೇಲೆ ದೇವರು ಒಳ್ಳೆಯವನು ಹೌದೋ ಅಲ್ವೋ ಎಂಬುವಂಥದ್ದು ಅವಲಂಬಿತವಾಗಿಲ್ಲ. ಮೊದಲಿನಿಂದಲೂ ಅದು ದೇವರು ಒಳ್ಳೆಯವನು, ಅದು ಆತನ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ದೇವರು ಒಳ್ಳೆಯವನು ಅಂತ ಆತನ ವಾಕ್ಯ ಹೇಳುವಾಗ 100ಕ್ಕೂ 100ರಷ್ಟು ಆತನ ವಾಕ್ಯ ಏನು ಹೇಳುತ್ತದೆ ಅವನ ಬಗ್ಗೆ ಅದೇ ಸತ್ಯವಾಗಿದೆ. ನನ್ನ ದೇವರು ಒಳ್ಳೆಯವನಾಗಿದ್ದಾನೆ ಅಂತ ನಾನು ನಂಬಿದ ಮೇಲೆ, ನಾನು ಅರಿಕೆ ಮಾಡಿದ ಮೇಲೆ, ನನ್ನ ಜೀವನದಲ್ಲಿ ಒಳ್ಳೆಯತನ, ದೇವರು ಒಳ್ಳೆಯತನ ನಾನು ನೋಡಿದ ಮೇಲೆ ಈಗ ಅವನು ಒಳ್ಳೆಯವನಾಗ್ಬಿಡ್ಲಿಲ್ಲ, ಅವನು ಯಾವಾಗಲೂ ಮೊದಲಿಂದನೂ ಒಳ್ಳೆಯವನಾಗಿದ್ದಾನೆ. ಹಾಗೂ ನನ್ನ ಜೀವಿತದಲ್ಲಿ ಏನೋ ಕೆಟ್ಟದ್ದು ನಡೀತಾ ಇದೆ, ತಪ್ಪಾಗಿರುವಂಥದ್ದು ನಡೀತಾ ಇದೆ, ಅದಕ್ಕೆ ನನ್ನ ದೇವರು ಒಳ್ಳೆಯವನು ಅಲ್ಲ ಅಂತ ನಾನು ನಂಬುವುದರಿಂದ, ಅವನು ಒಳ್ಳೆಯವನು ಅಲ್ಲ ಅಂತ ಅರಿಕೆ ಮಾಡುವುದರಿಂದ ಅವನು ಕೆಟ್ಟವನು ಕೂಡ ಆಗಿಬಿಡುವುದಿಲ್ಲ. ಏಕೆಂದರೆ ಅವನು ಯಾವಾಗಲಿದ್ದರೂ ಒಳ್ಳೆಯವನಾಗಿದ್ದಾನೆ. ನಮ್ಮ ದೇವರು ಒಳ್ಳೆಯ ದೇವರು, ಒಳ್ಳೆಯ ತಂದೆಯೂ ಆಗಿದ್ದಾನೆ. ನಮ್ಮ ದೇವರು ಬದಲಾಗದಂತಹ ದೇವರು. ನಿನ್ನೆ, ಇವತ್ತು, ನಾಳೆ, ಮುಂದೆಯೂ ಯಾವಾಗಲೂ ಒಂದೇ ತರಹವಾಗಿ ಇರುವಂತಹ ದೇವರಾಗಿದ್ದಾನೆ. ಅದಕ್ಕೆ ನನ್ನ ಯೇಸುವು ಒಳ್ಳೆಯವನು ಎಂಬುವಂಥದ್ದನ್ನು ನನ್ನ ಆಲೋಚನೆ, ನನ್ನ ಅನಿಸುವಿಕೆ, ನನ್ನ ಸ್ಥಿತಿಗತಿಗೆ ಅನುಸಾರವಾಗಿ ನಾನು ಅದನ್ನು ಬದಲಾಯಿಸಬಾರದು, ಮಾರ್ಪಡಿಸಬಾರದು. ಏಕೆಂದರೆ ನನ್ನ ದೇವರು, ನಮ್ಮ ದೇವರು ಬದಲಾಗದಂತಹ ದೇವರು. ಅವನು ನಿನ್ನೆನೂ ಒಳ್ಳೆಯವನಾಗಿದ್ದ, ಮೊದಲಿಂದಲೂ ಒಳ್ಳೆಯವನಾಗಿದ್ದಾನೆ, ಈಗಲೂ ಒಳ್ಳೆಯವನಾಗಿದ್ದಾನೆ, ಮುಂದೆ ಯಾವಾಗಲೂ ಕೂಡ ಆತನು ಒಳ್ಳೆಯವನೇ ಆಗಿರ್ತಾನೆ. ದೇವರು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಡುವಂಥದ್ರಲ್ಲಿ, ಆತನು ನಮಗೆ ನಮ್ಮ ಜೀವನದಲ್ಲಿ ಅದ್ಭುತಗಳನ್ನು ಮಾಡುವಂಥದ್ರಲ್ಲಿ ಆತನ ಒಳ್ಳೆಯತನವನ್ನು ನಾವು ಕಂಡುಕೊಳ್ಳುತ್ತಾ, ಆತನು ಪ್ರಾರ್ಥನೆಗೆ ಉತ್ತರ ಕೊಟ್ಟರೆ ಮಾತ್ರ, ಅದ್ಭುತಗಳನ್ನು ಮಾಡಿದರೆ ಮಾತ್ರ ಅಲ್ಲಿ ದೇವರು ಒಳ್ಳೆಯವನಾಗಿದ್ದಾನೆ ಅಂತ ಹೇಳಿ ನಾವು ನಿರ್ಧರಿಸಿ ಆ ಉತ್ತರ ಹೊಂದಿಕೊಳ್ಳುವುದಕ್ಕೆ, ಅದ್ಭುತಗಳನ್ನು ಹೊಂದಿಕೊಳ್ಳುವುದಕ್ಕೆ ಈ ಒಳ್ಳೆಯತನವನ್ನು ಸೀಮಿತ ಮಾಡಿಬಿಡುತ್ತೇವೆ. ಆದರೆ ಇದಕ್ಕಿಂತ ಹೆಚ್ಚಿಂದು ಒಂದು ಇದೆ. ದೇವರು ತನ್ನ ಒಬ್ಬನೇ ಮಗನಾದ ಯೇಸುವನ್ನು ನಮಗೋಸ್ಕರ ಕಳುಹಿಸಿಕೊಡುವುದರ ಮೂಲಕ ಹಾಗೂ ಯೇಸುವು ನಮಗೋಸ್ಕರ ಕ್ರೂಜೆ ಮೇಲೆ ಪ್ರಾಣ ಕೊಡುವುದರ ಮೂಲಕ, ರಕ್ತ ಸುರಿಸುವುದರ ಮೂಲಕ, ಮೊಳೆಗಳನ್ನು ಜಡಿಸಿಕೊಳ್ಳುವುದರ ಮೂಲಕ, ಗಾಯಗೊಳ್ಳುವುದರ ಮೂಲಕ, ಕೊರಡೆ ಏಟುಗಳನ್ನು ಸಹಿಸಿಕೊಳ್ಳುವುದರ ಮೂಲಕ ನಮಗೆ ತನ್ನ ಒಳ್ಳೆಯತನವನ್ನು ತೋರಿಸಿದ್ದಾನೆ. ಆತನು ಸತ್ತವರೊಳಗಿಂದ ಮೂರನೇ ದಿವಸ ಎದ್ದು ಬಂದ. ಅದರ ಮೂಲಕ ನಮಗೆ ಇವತ್ತು ನಿತ್ಯ ಜೀವ ಅನ್ನುವಂಥದ್ದು ಇದೆ. ಹಾಗೂ ತನ್ನ ಆತ್ಮನನ್ನು ಕೊಟ್ಟಿದ್ದಾನೆ, ತನ್ನ ವಾಕ್ಯವನ್ನ ನಮಗೆ ಕೊಟ್ಟಿದ್ದಾನೆ. ಇದೆಲ್ಲದರಲ್ಲಿಯೂ ಕರ್ತನ ಯೇಸುವಿನ ತಂದೆಯಾದ ದೇವರ ಒಳ್ಳೆಯತನ ನಮಗೆ ತೋರಿ ಬರುತ್ತದೆ. ನಮ್ಮ ದೇವರು ಒಳ್ಳೆಯವನಾಗಿದ್ದ ಕಾರಣವೇ ನಮಗೆ ಯೇಸು ಕ್ರಿಸ್ತನ ಮೂಲಕ ರಕ್ಷಣೆಯನ್ನು ಕೊಟ್ಟಿದ್ದಾನೆ. ಆ ರಕ್ಷಣೆಯನ್ನು ಹೊಂದಕ್ಕೆ, ಆತನಿಂದ ಕ್ಷಮಾಪಣೆಯನ್ನು ಹೊಂದಕ್ಕೆ ಯೋಗ್ಯತೆ ಇಲ್ಲದಂತಹ ನಮಗೆ ಆತನು ರಕ್ಷಣೆಯನ್ನು ಕೊಟ್ಟಿದ್ದು, ಅದರಲ್ಲಿ ದೇವರ ಒಳ್ಳೆಯತನ ನಮಗೆ ತೋರಿ ಬರುತ್ತದೆ. ಇವತ್ತು ನಮ್ಮ ಪಾಪ ಅಪರಾಧ ಕ್ಷಮಿಸಲ್ಪಟ್ಟು ನಾವು ಯೇಸುವಿನಲ್ಲಿದ್ದು ಮುಂದೆ ಹೋಗುತ್ತಾ ಇದ್ದೇವೆ. ಇದರಲ್ಲಿ ನಮಗೆ ದೇವರ ಒಳ್ಳೆಯತನವು ತೋರಿ ಬರುತ್ತದೆ. ನಿತ್ಯ ಜೀವಕ್ಕೆ ದೇವರು ನಮ್ಮನ್ನು ಬಾಧ್ಯಸ್ಥರನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ನಮಗೆ ದೇವರು ಒಳ್ಳೆಯತನ ತೋರಿ ಬರ್ತದೆ. ಯೇಸುವಿನ ರಕ್ತ ನಮ್ಮನ್ನು ತೊಳೆದು ಶುದ್ಧಿ ಮಾಡಿ ಕಳೆದು ಹೋದಂಥ ನಮ್ಮನ್ನು ಆತನು ತನ್ನ ರಕ್ತವನ್ನು ಕೊಟ್ಟು ಕೊಂಡುಕೊಂಡು ತಂದೆ ಒಡನೆ ನಮ್ಮನ್ನು ಒಂದು ಮಾಡಿದ್ದಾನೆ. ಹಾಗೂ ಆತನು ತಾನೇ, ಯೇಸುವು ತಾನೇ ನಮ್ಮನ್ನು ಮೊದಲು ಪ್ರೀತಿಸಿದ ಅಂತ ವಾಕ್ಯ ಹೇಳುತ್ತದೆ. ಇದರ ಮೂಲಕ ನಮಗೆ ದೇವರ ಒಳ್ಳೆಯತನ ಒದಗಿ ಬಂದಿದೆ. ಇದರಲ್ಲೇ ನಮಗೆ ದೇವರ ಒಳ್ಳೆಯತನವು ತೋರಿ ಬರುತ್ತದೆ. ಅದಕ್ಕೆ ದೇವರ ಮಕ್ಕಳಾದ ನಮಗೆ ನಮ್ಮ ದೇವರು ಒಳ್ಳೆಯವನು ಹೌದೋ ಅಲ್ವೋ ಎಂಬುವಂತಹ ಸಂಶಯ ಬರುವಾಗ, ಪ್ರಶ್ನೆ ಬರುವಾಗ, ಆಲೋಚನೆ ಬರುವಾಗ ಪ್ರತಿ ದಿವಸ, ಅವಾಗ ಮಾತ್ರ ಅಲ್ಲ, ಪ್ರತಿ ದಿವಸ ಕ್ರೂಜೆಯ ಮೇಲೆ ಯೇಸುವು ನಮಗೋಸ್ಕರ ಮಾಡಿದಂಥದ್ದು ಎಲ್ಲವನ್ನ ನಾವು ಜ್ಞಾಪಿಸಿಕೊಂಡು ಅದನ್ನು ಧ್ಯಾನಿಸುತ್ತಾ ಇದರಲ್ಲೇ ದೇವರ ಒಳ್ಳೆಯತನ, ಪರಿಪೂರ್ಣವಾದ ಅದ್ಭುತವಾದ ಆತನ ಒಳ್ಳೆಯತನ ನನಗೆ ದೇವರು ತೋರಿಸಿದ್ದಾನೆ, ಒದಗಿಸಿದ್ದಾನೆ, ಅದು ಉಚಿತವಾಗಿ ನಮಗೆ ಕೊಟ್ಟಿದ್ದಾನೆ ಎಂಬುದಾಗಿ ನಾವು ತಿಳಿದುಕೊಳ್ತಾ ಅದನ್ನು ದೃಷ್ಟಿಸುತ್ತಾ ನಾವು ಜೀವಿಸಬೇಕು. ನಾವು ನಂಬಿರುವ ದೇವರು ಒಳ್ಳೆಯವನು, ಆತನು ಒಳ್ಳೆಯವನಾಗಿದ್ದಾನೆ. ಆದರೂ ಕೂಡ ಯಾಕೆ ನನ್ನ ಜೀವನದಲ್ಲಿ ನಾನು ಇಂಥ ಕೆಟ್ಟ ಸ್ಥಿತಿಗತಿಗಳನ್ನು ನಾನು ಎದುರಿಸ್ತಾ ಇದ್ದೇನೆ, ತಪ್ಪಾಗಿರುವಂಥದ್ದು ಯಾಕೆ ನನ್ನ ಜೀವನದಲ್ಲಿ ನಡೀತಾ ಇದೆ ಎಂಬುವಂಥ ಪ್ರಶ್ನೆಗಳು ಅನೇಕ ಸಾರಿ ಅಂಥವುಗಳನ್ನು ಹಾದು ಹೋಗುವಾಗ, ಎದುರಿಸುವಾಗ ನಮಗೆ ಎದ್ದೇಳ್ತವಂಥ ಪ್ರಶ್ನೆಗಳು ಒಳಗಿಂದ ನಮಗೆ ಬರ್ತವೆ, ಆಲೋಚನೆಗಳು ಬರ್ತವೆ. ಆವಾಗ ನಾವು ಪ್ರಾರ್ಥನೆಯಲ್ಲಿ ದೇವರ ಮುಂದೆ ಅವುಗಳನ್ನು ಇಟ್ಟು ಅವನು ಒಪ್ಪಿಸಿಕೊಟ್ಟು, ದೇವರೇ, ನಾನು ಹಾದು ಹೋಗಬಾರ್ದನ್ನು ಕೆಟ್ಟದನ್ನು ಇವತ್ತು ನಾನು ಹಾದು ಹೋಗುತ್ತಾ ಇದ್ದೇನೆಂತಂದರೆ ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ನಾನೇನಾದರೂ ನಿನ್ನ ವಾಕ್ಯಕ್ಕೆ ವಿರುದ್ಧವಾಗಿ ನಾನು ಮಾಡ್ತಾ ಇದ್ದೇನಾ? ನಿನ್ನ ವಾಕ್ಯಕ್ಕೆ ವಿರುದ್ಧವಾದವುಗಳಿಗೆ ಒಳಗಾಗಿ ಏನಾದರೂ ತಪ್ಪು ಮಾಡಿದ್ದೇನಾ? ಅದನ್ನು ತೋರಿಸಿಕೊಡು. ಅಥವಾ ವೈರ್ಯ ಕಾರ್ಯಗಳೇನಾದರೂ ಇದ್ದಾವ, ಅದನ್ನು ತೋರಿಸಿಕೊಡು ಅಂತ ಕೇಳಬೇಕು. ಇದನ್ನು ಬಿಟ್ಟು ಬೇರೆ ಇನ್ನೇನಾದರೂ ಇದ್ದರೆ ಅಪ್ಪ ತಂದೆ ನನಗೆ ತೋರಿಸಿಕೊಡು ಅಂತ ಅವನು ತೋರಿಸಿಕೊಡುವವರೆಗೂ ನಾವು ಬಿಡಬಾರ್ದು. ನಿರಂತರ ನಾವು ಪ್ರಾರ್ಥನೆ ಮಾಡ್ತಿರಬೇಕು. ಖಂಡಿತವಾಗ್ಲೂ ದೇವರು ನಮಗೆ ಉತ್ತರ ಕೊಡ್ತಾನೆ, ನಮಗೆ ಕಾರಣಗಳನ್ನು ತೋರಿಸುತ್ತಾನೆ. ಅವನು ಇದೇ ಕಾರಣ ಅಂಥೇಳಿ ನಮಗೆ ತೋರಿಸುವಾಗ ಏನು ಮಾಡಬೇಕು, ಏನು ಮಾಡಬಾರ್ದು ಅದನ್ನು ಕೂಡ ದೇವರಿಂದ ವಿಚಾರಿಸಿ ಅವನು ಹೇಳುವುದನ್ನು ನಾವು ಅದನ್ನು ಸಂಪೂರ್ಣ 100ಕ್ಕೂ 100ರಷ್ಟು ಆತನಿಗೆ ಒಳಗಾಗಿ ನಾವು ಮಾಡುವಾಗ ದೇವರು ತನ್ನ ಕೃಪೆಯಿಂದ ಅದ್ಭುತವಾದ ರೀತಿಯಲ್ಲಿ ನಮ್ಮನ್ನು ಬಿಡಿಸ್ತಾನೆ. ಆ ಒಂದು ಎದುರಿಸಬಾರದಂಥ ಸ್ಥಿತಿಗತಿಗಳಿಂದ ನಮ್ಮನ್ನು ಪಾರು ಮಾಡ್ತಾನೆ, ಅಲ್ಲಿಂದ ನಮ್ಮನ್ನು ಹೊರಗೆ ತರುವಂಥವನಾಗಿರ್ತಾನೆ. ಬನ್ನಿ ನಾವು ಪ್ರಾರ್ಥಿಸೋಣ.
ತಂದೆಯಾದ ದೇವರೇ, ನಮ್ಮ ಜೀವಿತದಲ್ಲಿ ನೀನು ಅದ್ಭುತಗಳನ್ನು ಮಾಡುವಾಗ, ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡುವಾಗ ಆವಾಗ ಮಾತ್ರ ನೀನು ಒಳ್ಳೆಯವನು ಅಂತ ನಾವು ನಿರ್ಧರಿಸದೆ, ಆ ಥರ ನಾವು ನಂಬದೆ, ಅಪ್ಪ ಕರ್ತನೆ, ನೀನು ಯಾವಾಗಲಿದ್ದರೂ ಒಳ್ಳೆಯವನಾಗಿದ್ದಿ, ಮೊದಲಿಂದಲೂ ನೀನು ಒಳ್ಳೆಯವನಾಗಿದ್ದಿ ಎಂಬುದಾಗಿ ನಾವು ನಂಬುವಂತೆ ನಮಗೆ ನಿನ್ನ ವಾಕ್ಯದ ಮೂಲಕ, ನಿನ್ನ ಆತ್ಮನ ಮೂಲಕ ನಮಗೆ ಮನವರಿಕೆ ಮಾಡಿಕೊಡು. ಹಾಗೂ ಮನವರಿಕೆಗೆ ನಮ್ಮನ್ನು ನೀನು ಒಳಪಡಿಸಿಕೋ ಅಪ್ಪ ಕರ್ತನೆ. ನೀನು ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಟ್ಟ ಮೇಲೆ, ನೀನು ಅದ್ಭುತವನ್ನು ನಮ್ಮ ಜೀವಿತದಲ್ಲಿ ಮಾಡಿದ ಮೇಲೆ ನೀನು ಒಳ್ಳೆಯವನು ಆ ಥರ ನಾವು ಅರ್ಥ ಮಾಡಿಕೊಳ್ಳದೆ, ಅಪ್ಪ ತಂದೆ, ನೀನು ಯಾವಾಗಲಿದ್ದರೂ ಒಳ್ಳೆಯವನಾಗಿದ್ದಿ ಅಂತ ಹೇಳಿ ನಿನ್ನ ವಾಕ್ಯವನ್ನೇ ನಾವು ಆಧಾರವನ್ನಾಗಿಟ್ಟುಕೊಂಡು ನೀನು ಒಳ್ಳೆಯ ತಂದೆಯೇ ಹೌದು, ನೀನು ಒಳ್ಳೆಯ ದೇವರೇ ಹೌದು ಅಂತ ನಾವು ನಂಬಿ ಜೀವಿಸುವಂತೆ ಕೃಪೆ ಕೊಡಪ್ಪ. ಸಹಾಯ ಮಾಡಿ ವಿಷಯದಲ್ಲಿ ನಮಗೆ ಅಪ್ಪ ನಿನ್ನ ತಿಳುವಳಿಕೆಯನ್ನು ನೀನು ಕೊಟ್ಟು ನಮ್ಮನ್ನು ನಡೆಸಬೇಕು ಅಂತ ಹೇಳಿ ನಾವು ಕೇಳಿಕೊಳ್ಳುತ್ತೇವಪ್ಪ. ನಮ್ಮ ಸ್ಥಿತಿಗತಿಗಳ ಅನುಸಾರವಾಗಿ ಅಪ್ಪ ನೀನು ಒಳ್ಳೆಯವನು ಹೌದೋ ಅಲ್ವೋ ಅಂತ ನಾವು ನಿರ್ಧರಿಸದೆ ಅಪ್ಪ ತಂದೆಯೇ, ನಿನ್ನ ಜ್ಞಾನಕ್ಕನುಸಾರವಾಗಿ ಅಪ್ಪ, ನಿನ್ನ ವಾಕ್ಯಕ್ಕನುಸಾರವಾಗಿ ನಮ್ಮ ಜೀವಿತದಲ್ಲಿ ಅಪ್ಪ ಅದ್ಭುತಗಳು ನಡೀಲಿ ಬಿಡಲಿ, ನಿನ್ನಿಂದ ನಾವು ಉತ್ತರ ನೋಡಲಿ ಬಿಡಲಿ, ನೀ ಮಾತ್ರ ಯಾವಾಗಲಿದ್ರೂ ನಮಗೆ ಒಳ್ಳೆಯವನೇ ಆಗಿದ್ದಿ ಅನ್ನುವಂತೆ ನಾವು ಅದನ್ನು ನಂಬಿ ಜೀವಿಸುವಂಥ ಅಪ್ಪ ಹೃದಯ ಮನಸ್ಸು ನಮಗೆ ಕೊಡು, ಸರಿಯಾದ ಒಂದು ತಿಳುವಳಿಕೆ ನಮ್ಮಲ್ಲಿ ಕೊಡು ಅಂತ ಹೇಳಿ ಅಪ್ಪ, ಸರಿಯಾದ ಒಂದು ನಂಬಿಕೆ ನಿನ್ನ ವಾಕ್ಯಕ್ಕನುಸಾರವಾಗಿರುವ ನಿನ್ನ ಸ್ವಭಾವದ ವಿಷಯದಲ್ಲಿ ನಮಗೆ ಸರಿಯಾದ ನಂಬಿಕೆ ನಮ್ಮ ಒಳಗಡೆ ನೀನು ಕೊಟ್ಟು ನಡೆಸಬೇಕಪ್ಪ ಅಂತೇಳಿ ನಾವು ಪ್ರಾರ್ಥಿಸ್ತೇವೆ ಯೇಸುವಿನ ನಾಮದಲ್ಲಿ ತಂದೆಯೇ. ನೀನು ಒಬ್ಬನೇ ಮಗನಾದ ಯೇಸುವನ್ನು ನಮಗೋಸ್ಕರ ನೀನು ಕಳುಹಿಸಿ ಕೊಡುವಂಥದ್ರಲ್ಲಿ ಮತ್ತು ಯೇಸುವು ನಮಗೋಸ್ಕರ ಕ್ರೂಜೆ ಮೇಲೆ ಏನೆಲ್ಲ ನಮ್ಮ ರಕ್ಷಣೆಗಾಗಿ ಮಾಡಿದನೋ ಇದರ ಮೂಲಕ ನಿನ್ನ ಒಳ್ಳೆಯತನವನ್ನೇ ನಮಗೆ ವ್ಯಕ್ತಪಡಿಸಿದ್ದಿ, ತೋರಿಸಿದ್ದಿ ಎಂಬುದಾಗಿ ನಾವು ನೆನಪು ಹಾರದೆ ಅದನ್ನು ಪ್ರತಿ ದಿವಸ ಜ್ಞಾಪಿಸಿಕೊಳ್ಳುತ್ತಾ ಅಪ್ಪ ಇದನ್ನು ಇನ್ನೂ ಹೆಚ್ಚಾಗಿ ನಾವು ತಿಳಿದುಕೊಳ್ಳುತ್ತಾ ಜೀವಿಸುವಂತೆ ಪರಿಶುದ್ಧಾತ್ಮನ ಮೂಲಕ ತಂದೆ ನಮಗೆ ಮನವರಿಕೆ ಮಾಡಿಕೊಡು, ನಿನ್ನ ವಾಕ್ಯದ ಮೂಲಕ ನಮಗೆ ಮನವರಿಕೆ ಮಾಡಿಕೊಡು ಅಪ್ಪ ಕರ್ತನೆ ಅಂತ ನಾವು ನಮ್ಮ ನಿನ್ನ ಕೈಗಳಿಗೆ ಒಪ್ಪಿಸಿಕೊಡ್ತಾ ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.